ಬೀದರ್ನ ನ್ಯಾಷನಲ್ ಇಂಗ್ಲಿಷ್ ಮೀಡಿಯಂ ಪಬ್ಲಿಕ್ ಶಾಲೆಯಲ್ಲಿ ಎಸ್ಆರ್ಜೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಬೀದರ್ ಜಿಲ್ಲಾ ಮಟ್ಟದ ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥ್ಸ್ ಎಕ್ಸಲೆನ್ಸ್ ಕಾಂಪಿಟೇಷನ್ ಹಮ್ಮಿಕೊಂಡಿದ್ದು, ಒಂದೇ ಸೂರಿನಡಿ ಏಳ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗಿಯಾಗಿ ವಿಶೇಷತೆಯಾಗಿತ್ತು. ಎಸ್ಆರ್ಜೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಸಂಸ್ಥಾಪಕಿ ಸುಪ್ರಿಯಾ ಅವರು ಮಾತನಾಡಿ, ಇವತ್ತಿನ ಅಬ್ಯಾಕಸ್ ಮತ್ತು ವೇದ ಗಣಿತ ಜಿಲ್ಲಾ ಮಟ್ಟದ ಶ್ರೇಷ್ಠತಾ ಸ್ಪರ್ಧೆಯಲ್ಲಿ ಏಳ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಹತ್ತು ಸಾಲಿನಲ್ಲಿ ಕುಳಿತು ಭಾಗಿಯಾಗಿದ್ದು, ಕೇವಲ ಹತ್ತು ನಿಮಿಷದಲ್ಲಿ ನೂರು ಅಂಕಿಯ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ದಾರೆ. ಇದು ಸಾಮಾನ್ಯ ವಿಷಯ ಅಲ್ಲ. ವಿದ್ಯಾರ್ಥಿಗಳ ಬೆಳವಣಿಗೆಗೆ ಅಗತ್ಯ ಇರುವುದು ಅವರಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಆಗಿದೆ. ವಿದ್ಯಾರ್ಥಿಗಳು ಜೀವನದಲ್ಲಿ ಏನನ್ನಾದರೂ ಕೂಡ ಸಾಧನೆ ಮಾಡಬಹುದು. ಅವರಲ್ಲಿರುವ ಕೊರತೆ ನೀಗಿಸುವುದು, ಜೀವನದಲ್ಲಿ ಸೋಲು ಗೆಲುವು ಅನ್ನುವುದಕ್ಕಿಂತ ಜೀವನದ ಸಮಸ್ಯೆಗಳನ್ನು ಎದುರಿಸುವುದು ಮುಖ್ಯ ಎನ್ನುವಂಥದ್ದನ್ನ, ಸೋತರು ಕುಗ್ಗಬಾರದು, ಸೋಲೇ ಗೆಲುವಿನ ಮೆಟ್ಟಿಲು ಎಂದು ವಿದ್ಯಾರ್ಥಿಗಳಿಗೆ ಹೇಳಿಕೊಡಲಾಗ್ತಾ ಇದೆ. ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಮೂಡಿಸುವುದು, ತನ್ನಲ್ಲಿರುವ ಪ್ರತಿಭೆ ಏನು ಎನ್ನುವುದನ್ನ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡುವುದೇ ಈ ಒಂದು ಅಬ್ಯಾಕಸ್ ಮತ್ತು ವೇದ ಗಣಿತದ ಮೂಲ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಈ ಕುರಿತಾಗಿ ವಾಲಿ ಗ್ರೂಪ್ ಆಫ್ ಕಂಪನೀಸ್ ನಿರ್ದೇಶಕ ಅನ್ಶುಲ್ ಆರ್ ವಾಲಿಯವರು ಮಾತನಾಡಿ, ಸುಪ್ರಿಯಾ ಮೇಡಮ್ ಅವರ ನೇತೃತ್ವದಲ್ಲಿ ಬೀದರ್ನಲ್ಲಿ ಅಬ್ಯಾಕಸ್ ಮತ್ತು ಗಣಿತ ಶ್ರೇಷ್ಠತಾ ಕಾಂಪಿಟೇಷನ್ ಎರಡನೇ ಬಾರಿ ಮಾಡಲಾಗ್ತಾ ಇದೆ. ಸುಮಾರು ಏಳ್ನೂರರಿಂದ ಎಂಟುನೂರು ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಪ್ರಾಥಮಿಕ ಹಂತದಲ್ಲಿ ಗ್ರಹಿಕೆ ಶಕ್ತಿ ಪ್ರಮಾಣ ಹೆಚ್ಚಾಗಿರ್ತದೆ. ಯಾವ ರೀತಿ ನಾವು ಹೇಳಿಕೊಡ್ತೇವೋ ಅದನ್ನ ಬೇಗ ಕಲಿತಾರೆ. ಕಲಬುರಗಿಯಲ್ಲಿ ಈ ಹಿಂದೆ ಆರು ಸಾವಿರ ವಿದ್ಯಾರ್ಥಿಗಳು ಈ ಒಂದು ಅಬ್ಯಾಕಸ್ ಮತ್ತು ವೇದ ಗಣಿತ ಎಕ್ಸಲೆನ್ಸ್ ಕಾಂಪಿಟೇಷನ್ ಅಲ್ಲಿ ಭಾಗಿಯಾಗಿರುವುದನ್ನು ನಾನು ನೋಡಿದ್ದೇನೆ. ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥ್ಸ್ ವಿದ್ಯಾರ್ಥಿಗಳ ಗ್ರಹಿಕೆ ಶಕ್ತಿ, ಜ್ಞಾಪಕ ಶಕ್ತಿ ಹಾಗೂ ಚುರುಕುತನಕ್ಕೆ ಸಹಕಾರಿಯಾಗಲಿದೆ. ಹಾಗಾಗಿ ವಿದ್ಯಾರ್ಥಿಗಳು ಜೊತೆಗೆ ಪಾಲಕರು ಆ, ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥ್ಸ್ನ ಅನುಕೂಲತೆ ಪಡೆದುಕೊಳ್ಳಬೇಕು. ಜೊತೆಗೆ ಪಾಲಕರು ಕೂಡ ತಮ್ಮ ತಮ್ಮ ಮಕ್ಕಳನ್ನ ಈ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗಿಯಾಗುವಂತೆ, ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥ್ಸ್ ನಲ್ಲಿ ಭಾಗಿಯಾಗುವಂತೆ ಮಾಡಬೇಕು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಇದೇ ವೇಳೆ ಶರಣ ಬಸವೇಶ್ವರ ಪಬ್ಲಿಕ್ ಶಾಲೆಯ ಪ್ರಿನ್ಸಿಪಲ್ ಡಾಕ್ಟರ್ ಸತೀಶ್, ಲಿಂಗರಾಜಪ್ಪ ಇಂಜಿನಿಯರಿಂಗ್ ಕಾಲೇಜಿನ ಪ್ರಿನ್ಸಿಪಲ್ ಡಾಕ್ಟರ್ ವಿನೀತಾ ಪಾಟೀಲ್, ಬೀದರ್ ಸೈನಿಕ್ ಶಾಲೆಯ ಪ್ರಿನ್ಸಿಪಲ್ ಡಾಕ್ಟರ್ ಶ್ರೀಲತಾ ಅವರು ಮಾತನಾಡಿದರು.
I won't take much of your time because it's already getting late. Just I would like to say some small things. One is that believe in yourself. Your mind is capable of doing anything. Today you might be feeling, say, ಏನೇ ಅವರ ಇದು ಆಗ್ತಾ ಇಲ್ಲ or something like that. Just focus on the things, whatever we are giving here, whatever Supriya ma'am is leading. You just focus, keep on going with it. For sure, a day will come, you'll realize that all this was worth it. It's how we train our brain. That is what all I want to say here. And I would like to thank Supriya ma'am for organizing all this in Bidar. Hopefully today we have around six hundred to eight hundred students. We look forward to making it five thousand in Bidar in the next upcoming years.
And that's how I want to conclude my speech. Thank you.
ನಮಸ್ಕಾರ, ನಾನು S R J group of ಇನ್ಸ್ಟಿಟ್ಯೂಷನ್ನ ಸಂಸ್ಥಾಪಕಿಯಾಗಿದ್ದು, ಇವತ್ತು ಬೀದರ್ ಡಿಸ್ಟಿಕ್ನಲ್ಲಿ ನಡೀತಕ್ಕಂತಹ ಅಬ್ಯಾಕಸ್ ಮತ್ತು ವೇದ ಗಣಿತದ ಶ್ರೇಷ್ಠತಾ ಸ್ಪರ್ಧೆಯನ್ನು ನಡೆಸ್ತಾ ಇದ್ದೀವಿ. ಇದರಲ್ಲಿ ಸುಮಾರಾಗಿ ಏಳು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಅದು ಕೂಡ ಹತ್ತು ಶಾಲೆಗೂ ಹೆಚ್ಚು. ಈ ಮಕ್ಕಳಲ್ಲಿ ವಿಶೇಷ ಪ್ರತಿಭೆ ಏನಿದೆ ಅಂತಂದರೆ, ಅವರು ಕೇವಲ ಹತ್ತು ನಿಮಿಷದಲ್ಲಿ ನೂರು ಅಂಕಗಳ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದಾರೆ. ಇದು ಸಾಮಾನ್ಯ ವಿಷಯವಲ್ಲ. ಯಾಕಂತಂದರೆ ಮಗುವಿನ ಬೆಳವಣಿಗೆಗೆ ಅಗತ್ಯವಾಗಿರ್ತಕ್ಕಂತಹ ಕಾನ್ಫಿಡೆನ್ಸ್ ಆಗಿರ್ಬೋದು, ಅವರಲ್ಲಿ ಇರ್ತಕ್ಕಂತಹ ಕೊರತೆಗಳನ್ನು ನೀಗಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಾನು ಇನ್ನೂ ಮುಂದೆ ಬರಬಹುದು, ನಾನು ಸಕ್ಸಸ್ ಪಡಿಬಹುದು, ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಬಹುದು ಅಂತಕ್ಕಂತಹ ಮುಖ್ಯವಾದ ವಿಷಯಗಳನ್ನು ನಾವು ಇಲ್ಲಿ ಮೇನಾಗಿ ಫೋಕಸ್ ಮಾಡಿಕೊಂಡು ಮಕ್ಕಳಿಗೆ ಇದೊಂದು ಕಾನ್ಫಿಡೆನ್ಸ್ ತುಂಬೋಣ. ಸೋಲೆ ಮ ಜೀವನದಲ್ಲಿ ಮುಖ್ಯ ಅಲ್ಲ, ಗೆಲುವಿಗೂ ಕೂಡ ಅವಕಾಶ ಆಗಿರುತ್ತೆ. ಪದೇ ಪದೇ ನಾವು ಪ್ರಾಕ್ಟೀಸ್ ಮಾಡಬೇಕು, ಪದೇ ಪದೇ ಸೋಲನ್ನು ಅನುಭವಿಸ್ಬೇಕು, ಪದೇ ಪದೇ ಸಕ್ಸಸ್ಸನ್ನು ಕಾಣಬೇಕು ಅಂತಕ್ಕಂತಹ ಒಂದೇ ಒಂದು ಸೋಲೆ ಮತ್ತು ಗೆಲುವಿಗೆ ಆಹ್ವಾನ ಮಾಡುತ್ತೆ ಅಂತ ಹೇಳ್ತಾ ಹೇಳ್ತಾ ನಾವು ಇಲ್ಲಿ ಈ ಒಂದು ಕಾಂಪಿಟೇಷನನ್ನು ಮಾಡ್ತಾ ಇದ್ದೀವಿ. ಸುಮಾರಾಗಿ ಎಂಟುನೂರು ಮಕ್ಕಳು ಇವತ್ತಿನ ಕಾಂಪಿಟೇಷನಲ್ಲಿ ಇದ್ದಾರೆ. ಇನ್ನೊಂದು ಬೀದರ್ ಜನತೆಗೆ ವಿಶೇಷವಾದಂತಹ ಸುದ್ದಿ ಏನು ಅಂತಂದರೆ, ಪ್ರತಿ ವರ್ಷ ಪಾಲಕರು ಕೇಳ್ತಾ ಇದ್ರು ನನಗೆ ಏನು ಅಂತಂದರೆ, ಮೇಡಮ್ ಎಕ್ಸಾಮ್ ಏನು ಇಲ್ಲಿ ಮಾಡಿಬಿಡ್ತೀರಾ, ಮತ್ತು ಅವಾರ್ಡ್ ಪ್ರೋಗ್ರಾಮ್ಗೆ ಕಲಬುರಗಿ ಕರಿತೀರಲ್ರಿ ಮೇಡಮ್ ಹೆಂಗೆ ಅಂತ. ಅದಕ್ಕಾಗಿ ಚಿಂತಿಸಬೇಡ್ರಿ, ಎಲ್ರಿಗೂ ಕೂಡ ಒಂದು ಸುವರ್ಣ ಅವಕಾಶ ಏನಿದೆ ಅಂತಂದರೆ, ನಾವು ಅವಾರ್ಡ್ ಪ್ರೋಗ್ರಾಮ್ ಕೂಡ ಬೀದರಲ್ಲೇ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳನ್ನು ಕೂಡ ಬೀದರಲ್ಲೇ ಅವಾರ್ಡ್ ಕೊಡ್ತಾ ಇದ್ದೀವಿ ನಾವು. ಯಾವಾಗ ಅಂತಂದರೆ ಬರ್ತಕ್ಕಂತಹ ಡಿಸೆಂಬರ್ ಹತ್ತನೇ ತಾರೀಕಿನಂದು. ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಬನ್ನಿ, ಭಾಗವಹಿಸೋಣ. ಎಲ್ಲಿ ಅಂತಂದರೆ ಎಸ್ ಬಿ ಆರ್ ಶಾಲೆಯಲ್ಲಿ. ಎಲ್ರಿಗೂ ನಮಸ್ಕಾರ. Thanks.
ನಮಸ್ಕಾರ ಎಲ್ಲರಿಗೆ, ಎಲ್ಲ ಪೇರೆಂಟ್ಸಿಗೆ ಎಸ್ಪೆಷಲಿ ಒಂದು ಮೆಸೇಜ್ ಕೊಡೋಕ್ಕಂತ ಇವತ್ತು ಬಂದಿದ್ದೀನಿ. ಎಸ್ಪೆಷಲಿ ಸುಪ್ರಿಯಾ ಮ್ಯಾಮಿಂದ ಅವರಿಂದ ಇದು ಮೆಸೇಜ್ ಕೊಡಬೇಕಂತ ನಾನು ಬಂದಿದ್ದೀನಿ. ಇಲ್ಲಿ ಅಬೆಕಸ್ದು ಒಂದು ಕಾಂಪಿಟೇಷನನ್ನು ನಡೆಸ್ತಾ ಇದ್ದಾರೆ. ಇದು ಸೆಕೆಂಡ್ ಟೈಮ್ ನಡೀತಾ ಇದೆ ಬೀದರಲ್ಲಿ. ಸುಮಾರು ಈ ಸಲ six hundred to eight hundred students ಬರೀತಾ ಇದ್ದಾರೆ. ಲಾಸ್ಟ್ ಇಯರ್ ಆ್ಯಕ್ಚುಲಿ ನಾನು ಗುಲ್ಬರ್ಗಾಲ್ಲಿ ನೋಡಿದ್ದೆ ಇದ್ರದ್ದು ಎಷ್ಟು ಕೆಪಾಸಿಟಿ ಇದೆ ಎಲ್ಲ ಅಂತ. ಗುಲ್ಬರ್ಗಾಲ್ಲಿ ಆಲ್ಮೋಸ್ಟ್ ಸಿಕ್ಸ್ ತೌಸಂಡ್ ಸ್ಟೂಡೆಂಟ್ಸಿಗೆ ಇವರು ಗ್ಯಾದರ್ ಮಾಡಿದರು about this ex abacus and Vedic examination. First of all ಪೇರೆಂಟ್ಸಿಗೆ ನಾನು ಒಂದು ಮೆಸೇಜ್ ಕೊಡಬೇಕು, ಏನಂದರೆ ನೀವು ಇದರಲ್ಲಿ ಎನ್ರೋಲ್ ಏನಕ್ಕೆ ಮಾಡಬೇಕು ಅಂದರೆ ಎಲ್ಲ ಸ್ಟೂಡೆಂಟ್ಸಿಗೆ ಒಂದು ಫೋಕಸ್ ಬಿಲ್ಡ್ ಆಗುತ್ತೆ. ಹೆಂಗಿರುತ್ತೆ ಚಿಕ್ಕ ಮಕ್ಕಳ ಬ್ರೈನ್ ಅಂದರೆ, ಯಾವ ಥರ ನೀವು ಟ್ರೈನ್ ಮಾಡ್ತೀರಾ ಶುರುವಾಗಿಂದ ಹುಟ್ಟಿದಾಗಿನಿಂದ ಆ ಥರ ಇದು ಆಗುತ್ತೆ, ಆ ಥರ ಟ್ರೈನ್ ಆಗುತ್ತೆ. It's how you train your brain ಅಂತಾರಲ್ಲ, ಅದು ಆ್ಯಕ್ಚುಲಿ ಚಿಕ್ಕ ಮಕ್ಕಳಿಗೆ ಕರೆಕ್ಟಾಗಿದೆ. ಸೊ ಇದು ಏನು ಮಾಡ್ತಾ ಇದ್ದಾರೆ S R J group of institutions, ಅದು ಇನ್ನೂ ಮೆಟ್ಟಿಗೆ ಬೆಳೀಲಿ ಅಂತ ಹೇಳಿ, ಮತ್ತು ಮುಂದಿಂದು ಟೈಮಲ್ಲಿ ನಾವು ಬಿ ಎಲ್ಲ ಇನ್ಸ್ಟಿಟ್ಯೂಷನ್ಸಿಂದ ಶಾಹಿನಿಗೆ ಅಪ್ರೋಚ್ ಮಾಡಿಬಿಟ್ಟು, ಎಸ್ ಬಿ ಆರ್ ಇನ್ಸ್ಟಿಟ್ಯೂಷನ್ಸಿಂದ, ಗುಲ್ಬರ್ಗಾ ವತಿಯಿಂದ ಎಲ್ಲ ಸಪೋರ್ಟ್ ತೊಗೊಂಡ್ಬಿಟ್ಟು ಇನ್ನೂ ಆದಷ್ಟು ಜಾಸ್ತಿ ಜನಗೆ ಎನ್ರೋಲ್ ಮಾಡೋಣ ಅಂತ ನಂದು ಒಂದು ಕೊರೆ ಇದೆ ಇಲ್ಲಿ. ಮತ್ತು ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಹೆಂಗೆ ಹೇಳ್ದಲ್ಲ ಚಿಕ್ಕ ಮಕ್ಕಳದು ಬ್ರೈನ್ ಹೆಂಗೆ ಟ್ರೈನ್ ಮಾಡ್ತಾರೆ ಅಂತ, ವೇದಿಕ್ ಮ್ಯಾಥ್ಸ್ ನೀವು ಒಂದು ಸಲ ಸ್ಟಡಿ ಮಾಡ್ಬೋದು, ನಿಮಗೂ ಅವಕಾಶ ಇದೆ, ಇಂಟರ್ನೆಟ್ ಇದೆ ಇವತ್ತಿನ ಕಾಲದಲ್ಲಿ. ನೀವು ಒಂದು ಸಲ ಚೆಕ್ ಮಾಡಿ ಇನ್ಸ್ ಇಂಟರ್ನೆಟ್ಟಲ್ಲಿ ವೇದಿಕ್ ಮ್ಯಾಥ್ಸ್, ಅಬೆಕಸ್ ಎಲ್ಲ ಏನಕ್ಕೆ ಹೆಲ್ಪ್ ಆಗುತ್ತೆ, ಅವಾಗ ನಿಮಗೆ ಸ್ವಂತಾಗಿ ಅರ್ಥ ಆಗುತ್ತೆ. And then we can proceed. ನಾವು ಯಾವತ್ತೂ ಇರ್ತೀವಿ ಜೊತೆ, ಸುಪ್ರಿಯಾ ಮ್ಯಾಮ್ ಜೊತೆ ಮತ್ತು ರಾಘವೇಂದ್ರ ಸರ್ ಜೊತೆ. Will always look forward for more students to be involving in this. Thank you, thank you so much.
ಆ, ಎಲ್ರಿಗೂ ಶುಭ ಮುಂಜಾನೆ. ಇವ ಇವತ್ತು ಬಿ ವಿ ಭೂಮರೆಡ್ಡಿ ಕಾಲೇಜ್ ಕ್ಯಾಂಪಸ್ನಲ್ಲಿರೋ ಬಿ ಎಡ್ ಕಾಲೇಜ್ನಲ್ಲಿ ಆವರಣದಲ್ಲಿ ಮಕ್ಕಳು ವೇದಿಕ್ ಮ್ಯಾಥಮೆಟಿಕ್ಸ್ ಹಾಗೂ ಅಬ್ಯಾಕಸ್ನ ಎಕ್ಸಾಮ್ ಬರೀತಾ ಇದ್ದಾರೆ. ಹತ್ತು ನಿಮಿಷದಲ್ಲಿ ನೂರು ಪ್ರಾಬ್ಲಮ್ ಸಾಲ್ವ್ ಮಾಡೋವಂಥ ಕೆಪಾಸಿಟಿ ಉಳ್ಳಂಥ ಮಕ್ಕಳು. ಆ ಎಸ್ ಆರ್ ಜೆ ಗ್ರೂಪ್ನ ಟೀಮ್ನ ಟೀಚರ್ಸ್ ಆ ಮಕ್ಕಳಿಗೆ ಆ ಥರ ಟ್ರೈನ್ ಮಾಡಿದ್ದಾರೆ. ಆ, ಅದಕ್ಕೆ ಟೀಚರ್ಸ್ಗೆ ಹಾಗೆ ಅವ್ರ ಟೀಮ್ಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆ, ನಾನು doctor Srilatha, principal, Sainik school, Bidar. ನನ್ನ ನನ್ನ ಕಡೆಯಿಂದ ಹಾಗೂ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಮೇಡಮ್ಗೆ ಒಂದು ಭಾಳ ಧನ್ಯವಾದಗಳು ಹೇಳ್ತಾ ಇದ್ದೀನಿ, and all the best to all the students. Thank you.
ನಮಸ್ಕಾರ. ಇದೊಂದು ಅಬ್ಯಾಕಸ್ ಈವೆಂಟ್ ಮತ್ತು Vedic math event S R J group ಅವ್ರು ಏನು ಮಾಡ್ತಿದ್ದಾರೆ, it's one of the best one because young minds needs to be ignited. These young minds will be uh, ignited by just not for by uh, academic curriculum. ನಾವು ಮ್ಯಾಥಮೆಟಿಕ್ಸ್ ಪುರಾಣದಿಂದ ಮಾಡ್ತಾ ಬರ್ತಿದ್ದೀವಿ. Vedic mathematics is one of the major part where we need to tell our students. ಹೇಳಬೇಕು ಅವರಿಗೆ ಏನಂತಂದರೆ, ಇಲ್ಲಿವರೆಗೂ ನಾವು ಏನು ಕಲ್ತೀವಿ ಅಂದರೆ ವೇದಿಕ್ಲಿಂದ ನಾವು ಮುಂದೆ ಬಂದೀವಿ. ಸೊ ಅದು ನಾವು ಎಸ್ ಆರ್ ಜೆ ಗ್ರೂಪಿಗೆ ಎಷ್ಟು ಆ, ಹೊಗಳಿದ್ರು ಕಮ್ಮಿ ಅದ. ಯಾಕಂದರೆ ಆ ವೇದಿಕ್ ಮ್ಯಾಥಮೆಟಿಕ್ಸ್ ಇಲ್ಲಿ ಅವ್ರು ಕಂಟಿನ್ಯೂಷನ್ ಇಡ್ಲಿಗತ್ತಾರ. ಸೊ ಇದು ಎಸ್ ಆರ್ ಜೆ ಗ್ರೂಪಿಗೆ ಒಂದು ದೊಡ್ಡ ಆ, ನಮ್ಮ ಸೊಸೈಟಿಗೆ ಕೊಡುಗೆ ಕೊಡ್ತಿದ್ದ. ಹಿಂಗೆ ಕಂಟಿನ್ಯೂ ಮಾಡಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು doctor Satish, Sharanabasaveshwara P U College and Sharanabasava Public School principal. Sir.